ತಗೊಳಪ್ಪ. ಯಾರ ಫೋನು? ಏ ಇವಳ ಕರೆಕ್ಟಾಗಿ ಊಟ ಟೈಮ್ ಮಾಡ್ಬಿಡ್ತಾಳಪ್ಪ ಇವಳು. ಫೋನ್ ತೆಗಿಲ್ಲ ಅಂದ್ರೆ ಮನೆಗೆ ಬಂದ್ಬಿಡ್ತಾಳೆ ತೀಪುಣ್ಯಾಕಿ. ಹಲೋ.
ಹಲೋ.
ಹೇಳೆ.
ಏನ್ ಮಾಡ್ತಿದ್ಯಕ್ಕ?
ಏನಿಲ್ಲ ಕಣೆ, ಏನ್ ಸಮಾಚಾರ?
ಏನಿಲ್ಲ ಕಣಕ್ಕ, ಅದು ಹೊರಗಡೆ ಹೋಗಿದ್ದೆ ಸ್ವಲ್ಪ ಕೆಲ್ಸ ಐತೆ ಅಂತ.
ಹಾ.
ಓ, ಬಿಸಿಲಲ್ಲಿ ಈಗ ತಾನೇ ಬಂದೆ, ಸಾಕಾಗೋಯ್ತು. ಅಡ್ಗೆ ಬೇರೆ ಮಾಡಿಲ್ಲ ಕಣಕ್ಕ.
ಹ್ಮ್.
ಏನ್ ಸಾರ್ ಮಾಡಿದ್ದೆ ಅಕ್ಕ?
ಹ್ಞೂ, ಹೇಳೆ.
ಯಾಕಕ್ಕ ಹಿಂಗೆ ಕೆಮ್ತಾ ಇದ್ಯಾ?
ಏ, ಏನಿಲ್ಲ ಕಣೆ.
ಏನ್
ಏನ್ ಎತ್ಕತ್ತಿದಂಗಾತು. ಏನಂದ?
ಏನ್ ಸಾಂಬಾರ್ ಮಾಡಿದ್ಯಕ್ಕ?
ಏ, ಸಾರ್, ಸೊಪ್ಪು ಸಾರು ಮಾಡಿದ್ ಕಣೆ.
ಬರ್ತಾ ಇದೀನಿ ಇರಕ್ಕ, ಒಂಚೂರು ಸಾರಿಸ್ಕೊಂಡು ಹೋಗಕ್ಕೆ.
ಏಯ್, ಬೇಡ ಬೇಡ ಬೇಡ, ನೀನು ಅಲ್ಲೇ ಇರು, ನಾನೇ ತಗೊಂಬರ್ತೀನಿ.
ಯಾಕಕ್ಕ?
ಏನ್ ಹಂಗೊಂಚೂರು ಕೆಲಸ ಇದೆ ಕಣೆ ಆಚೆಗಡೆಲಿ. ಅಲ್ಲೇ ನಿಮ್ಮ ಮನೆ ಪಕ್ಕದಲ್ಲಿ ಒಂಚೂರು ದುಡ್ಡು ಕೊಡ್ಬೇಕಾಯ್ತು, ಬರ್ತೀನಿ. ನೀನು ಅಲ್ಲೇ ಇರು, ಮನೆ ಹತ್ರನೇ ಇರು, ನಾನೇ ತಗೊಂಬರ್ತೀನಿ ಸೊಪ್ಪು ಸಾರು. ಹಾ.
ಸರಿ ಕಣಕ್ಕ.
ಹ್ಞೂ.